ಮಗಳಿಂದಲೇ ತಾಯಿಯ ಕೊಲೆ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇರುವಂತದ್ದು. ಪೊಲೀಸರ ತನಿಖೆ ವೇಳೆ ಮಗಳೇ ತಪ್ಪನ್ನ ಒಪ್ಪಿಕೊಂಡಿದ್ದಾಳೆ. ಮಗಳಿಂದಲೇ ತಾಯಿಯ ಕೊಲೆ ಪ್ರಕರಣಕ್ಕೆ ಈಗ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಪೊಲೀಸರು ತನಿಖೆ ಮಾಡುವಂತಹ ಸಂದರ್ಭದಲ್ಲಿ ಆರೋಪಿ ಮಗಳು ಈಗ ತಪ್ಪೊಪ್ಪಿಕೊಂಡಿದ್ದಾಳೆ. ಬೆಂಗಳೂರಿನ ಬೊಮ್ಮನಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದಂತಹ ಘಟನೆ ಇದು. ನಲವತ್ತಾರು ವರ್ಷದ ಜಯಲಕ್ಷ್ಮಿ ಕೊಲೆಯಾಗಿರುವಂತಹ ಮಹಿಳೆ ಆಗಿದ್ದಾಳೆ. ತಾಯಿಯ ಕತ್ತನ್ನ ಹಿಸುಕಿ ಮಗಳು ಪವಿತ್ರ ಕೊಲೆಯನ್ನ ಮಾಡಿದ್ದಾಳೆ. ಬಾತ್ರೂಮ್ನಲ್ಲಿ ಬಿದ್ದು ತಾಯಿ ಸಾವನ್ನಪ್ಪಿದ್ದಾರೆ ಅಂತ ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ್ದಾಳೆ. ಆದ್ರೆ ಪೋಸ್ಟ್ ಮಾರ್ಟಂ ವೇಳೆ ಕೊಲೆ ಅನ್ನೋದನ್ನ ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಏನು ಸ್ನೇಹಿತನೊಂದಿಗಿದ್ದಂತಹ ಸಂಬಂಧ ತಾಯಿಗೆ ಗೊತ್ತಾಯ್ತು ಅನ್ನೋ ಒಂದು ಕಾರಣಕ್ಕೆ ತನ್ನ ಸ್ನೇಹಿತನ ಜೊತೆ ಸೇರಿ ನವನೀಶ್ ತನ್ನ ಅವನ ಪವಿತ್ರ ಸ್ನೇಹಿತ ಜೊತೆ ಸೇರಿ ಕೊಲೆಯನ್ನ ಮಾಡಿದ್ದಾಳೆ ಅನ್ನೋ ಒಂದು ಮಾಹಿತಿ ಈಗ ಲಭ್ಯವಾಗ್ತಾ ಇರುವಂತದ್ದು. ಸದ್ಯಕ್ಕೆ ಇಬ್ಬರನ್ನ ಕೂಡ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ, ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ. ಪವಿತ್ರ ಮತ್ತು ನವನೀಶ್ ಇಬ್ಬರು ಕೂಡ ಆ, ಸೇರಿ ಕೊಲೆ ಮಾಡಿದ್ದಾರೆ ಅನ್ನೋ ಒಂದು ಆರೋಪದ ಹಿನ್ನೆಲೆಯಲ್ಲಿ ಈಗ ಇಬ್ಬರನ್ನ ಕೂಡ ಪೊಲೀಸರು ಅರೆಸ್ಟ್ ಮಾಡಿ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಮೊದಲಿಗೆ ಇದಕ್ಕೆ ಒಂದು ಕಥೆಯನ್ನ ಕಟ್ಟಿ ಪವಿತ್ರ ಹೇಳಿರ್ತಾಳೆ, ಆ, ಬಾತ್ರೂಮ್ ನಲ್ಲಿ ಬಿದ್ದು ನನ್ನ ತಾಯಿ ಸಾವನ್ನಪ್ಪಿದ್ದಾರೆ ಅಂತ. ಆದ್ರೆ ಪೋಸ್ಟ್ ಮಾರ್ಟಮ್ ಮಾಡುವಂತಹ ಸಂದರ್ಭದಲ್ಲಿ ಪೊಲೀಸರು ಇದು ಆಕಸ್ಮಿಕ ಸಾವಲ್ಲ, ಇದು ಕೊಲೆ ಅಂತ ಅವರು ಪತ್ತೆಯನ್ನ ಹಚ್ಚಿರುವಂತದ್ದು. ಪತ್ತೆ ಹಚ್ಚ ನಂತರ ಅವರು ಇದನ್ನ ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಮಗಳು ಪವಿತ್ರ ತಪ್ಪನ್ನ ಒಪ್ಕೊಂಡಿರುವಂತದ್ದು. ತನ್ನ ಸ್ನೇಹಿತ ನವನೀಶ್ ಜೊತೆ ಸೇರಿ ಪವಿತ್ರ ಕೊಲೆಯನ್ನ ಮಾಡಿದ್ದಾಳೆ. ಇವರೇ ಅಂದ್ರೆ ಏನು ಪವಿತ್ರ ಇದ್ದಾಳೆ, ಪವಿತ್ರ ತನ್ನ ಸ್ನೇಹಿತನ ಜೊತೆ ಸಂಬಂಧವನ್ನ ಹೊಂದಿದ್ಲು ಅನ್ನೋ ಒಂದು ವಿಚಾರ ತನ್ನ ತಾಯಿ ಅವರಿಗೆ ಗೊತ್ತಾಯ್ತು ಅನ್ನೋ ಒಂದು ಕಾರಣಕ್ಕೆ ಇಬ್ಬರ ನಡುವೆ ಜಗಳ ನಡೀತಾ ಇತ್ತಂತೆ. ಇಬ್ಬರ ನಡುವೆ ಈ ವಿಚಾರಕ್ಕೆ ಆಗಿಂದಾಗೆ ಜಗಳಗಳು ನಡೀತಾ ಇತ್ತಂತೆ. ಜೊತೆಗೆ ಆ ಅಂದ್ರೆ ತನ್ನ ತಾಯಿ ಇಲ್ಲದಂತಹ ಸಂದರ್ಭದಲ್ಲಿ ಪವಿತ್ರ ತನ್ನ ಸ್ನೇಹಿತನನ್ನ ಮನೆಗೆ ಕರೆಸ್ಕೊಳ್ಳುವಂಥದ್ದು, ಆ ಆ ಸಂದರ್ಭದಲ್ಲಿ ಕೂಡ ಈ ವಿಚಾರ ತನ್ನ ತಾಯಿಗೆ ತಿಳಿಯುತ್ತೆ. ಆಗ ಇಬ್ಬರ ನಡುವೆ ಜಗಳ ಕೂಡ ನಡೆಯುತ್ತೆ ಆ ಸ್ನೇಹಿತನ ವಿಚಾರಕ್ಕೆ. ಸೊ ಇದೆಲ್ಲ ಗೊತ್ತಾದ ನಂತರ ಇಬ್ಬರು ಕೂಡ ಯಾವ ರೀತಿ ಪ್ಲಾನ್ ಮಾಡಿದ್ರು, ಆ ನವನೀಶ್ ಏನಿದ್ದಾನೆ ಆ ಪವಿತ್ರ ಸ್ನೇಹಿತ, ಇಬ್ಬರು ಸೇರಿ ಆ ಕೊಲೆಯನ್ನ ಮಾಡಿರುವಂತದ್ದು. ಕೊಲೆಯನ್ನ ಮಾಡಿ ಅದನ್ನ ಮುಚ್ಚಾಕ್ಲಿಕ್ಕೆ ಕೂಡ ಪ್ಲಾನ್ ಮಾಡಿದ್ದಾರೆ, ಬಿದ್ದು ಸಾವನ್ನಪ್ಪಿದ್ದಾರೆ ಅಂತ. ಆದ್ರೆ ಅದು ಪೊಲೀಸರ ತನಿಖೆ ವೇಳೆ ಬಯಲಾಗಿರುವಂತದ್ದು. ತಪ್ಪನ್ನ ಒಪ್ಪಿಕೊಂಡು ಈಗ ವಿಚಾರಣೆಯಲ್ಲಿ ಏನು ನಡೆದಿದೆ ಅನ್ನೋ ಒಂದು ವಿಚಾರವನ್ನ ಕಂಪ್ಲೀಟ್ ಆಗಿ ಪವಿತ್ರ ಪೊಲೀಸರ ಮುಂದೆ ತಪ್ಪೊಪ್ಪಿಕೊಂಡಿದ್ದಾಳೆ. ತನ್ನ ತಾಯಿಯನ್ನೇ ಕೊಲೆ ಮಾಡುವಂತಹ ಸ್ಥಿತಿಗೆ ಬಂದಿದ್ದಾಳೆ ಅಂತ ಅಂದ್ರೆ ಅವಳ ಮನಸ್ಥಿತಿ ಯಾವ ರೀತಿ ಇರ್ಬೋದು. ಜೊತೆಗೆ ಅವಳು ಪ್ರೀತಿ ಮಾಡಿದ್ಲ ಸ್ನೇಹಿತನ ಜೊತೆ, ಆ ಏನಾದ್ರೂ ಇರ್ಲಿ, ಆ ಯಾರು ಮಾಡದೇ ಇರುವಂತ ತಪ್ಪನ್ನ ಏನು ಮಾಡಿಲ್ಲ ಅವಳು. ಪ್ರೀತಿ ಮಾಡಿದ್ರು ಕೂಡ ಅದನ್ನ ಯಾವ ರೀತಿಯಾಗಿ ನಿಭಾಯಿಸ್ಬೇಕು ಆ ರೀತಿ ನಿಭಾಯಿಸ್ಬೇಕು, ಅದನ್ನ ಯಾವ ರೀತಿ ಮನೆಯಲ್ಲಿ ಕನ್ವಿನ್ಸ್ ಮಾಡ್ಬೇಕು ಮಾಡ್ಬೇಕು. ಅದನ್ನ ಬಿಟ್ಟು ಈ ರೀತಿ ಕೊಲೆ ಮಾಡುದು, ಎತ್ತ ತಾಯಿಯನ್ನೇ ಕೊಲೆ ಮಾಡ್ತಾಳೆ ಅಂತ ಅಂದ್ರೆ ಅವಳ ಪ ಅವಳ ಮನಸ್ಥಿತಿ ಹೇಗಿರ್ಬೋದು? ಇತ್ತೀಚಿನ ದಿನಗಳಲ್ಲಿ ಈ ರೀತಿಯಾಗಿ ಪ್ರಕರಣಗಳು ಬಹಳಷ್ಟು ನಡೀತಾ ಇದೆ, ಬಹಳಷ್ಟು ಆ ನಾವು ನೋಡ್ತಾ ಇದೀವಿ ಇಂಥ ಘಟನೆಗಳು. ಆ ಎತ್ತ ತಾಯಿಯನ್ನೇ ಕೊಂದಿರುವಂತ ಸಣ್ಣ ಸಣ್ಣ ವಿಚಾರಗಳಿಗೆ ದುಡ್ಡನ್ನ ಕೊಡ್ಲಿಲ್ಲ ಅಂತ, ಒಂದ್ ಬೈಕ್ ತಕೊಡ್ಲಿಲ್ಲ ಅಂತ, ಏನೋ ಕೇಳಿದ ಕೆಲಸ ಮಾಡ್ಲಿಲ್ಲ, ಈ ರೀತಿಯಾಗಿ ಸಣ್ಣ ಸಣ್ಣ ರೀಸನ್ಗಳಿಗೆ ತನ್ನ ತಾಯಿಯನ್ನ ಕೊಂದಿದ್ದು, ತಂದೆಯನ್ನೇ ಕೊಂದಿದ್ದು, ಅಣ್ಣನನ್ನ ತಂದಿದ್ದು, ಈ ರೀತಿಯಾಗಿ ಬಹಳಷ್ಟು ಘಟನೆಗಳು ನಡೀತಾ ಇದೆ. ಏನು ಸಂಬಂಧಗಳಿಗೆ ಬೆಲೆನೇ ಇಲ್ವಾ ಹಾಗಾದ್ರೆ? ಅದು ಹೆತ್ತ ತಾಯಿಯನ್ನೇ ಕೊಲೆ ಮಾಡಿದ್ದಾಳೆ ಅಂತ ಅಂದ್ರೆ ಯಾವ ರೀತಿಯಾಗಿ ಅವಳು ಅವ ಅವರಿಬ್ಬರು ಸೇರಿ ಯಾವ ರೀತಿ ಪ್ಲಾನ್ ಮಾಡಿರ್ಬೋದು, ಜೊತೆಗೆ ಆಕೆ ಅವನ ಪರವಾಗಿ ಎಷ್ಟರ ಮಟ್ಟಿಗಿರ್ಬೋದು, ಅದನ್ನ ಅದರ ಬದಲು ಕೂತು ಏನು ವಿಚಾರಗಳಿದೆ ಅದನ್ನ ಮಾತನಾಡಿ ಆ ಏನ್ ಮಾ ಆ ರೀತಿಯಾಗಿ ಏನ್ ಬೇಕಾದ್ರೂ ಅವ್ರು ಅವ್ರುಗಳು ನಿರ್ಧಾರವನ್ನ ಮಾಡ್ಬೋದಿತ್ತು. ಅದನ್ನ ಬಿಟ್ಟು ಕೊಲೆ ಮಾಡಿದಾಳೆ ಅಂತ ಅಂದ್ರೆ ಕೊಲೆ ಮಾಡಿ ಅದರಿಂದ ತಪ್ಪಿಸ್ಕೊಳ್ಳಿಕ್ಕೆ ಪ್ಲಾನ್ ಕೂಡ ಮಾಡಿರುವಂತದ್ದು. ಏನ್ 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 ನಡೀತಾ ಇದೆ ಇತ್ತೀಚಿನ ದಿನಗಳಲ್ಲಿ ಅಂತಾನೆ ಗೊತ್ತಾಗಲ್ಲ. ಆ ಆ ರೀತಿಯಾಗಿ ಇತ್ತೀಚಿನ ಮಕ್ಕಳುಗಳು ಅವರ ಮನಸ್ಥಿತಿಯನ್ನ ಯಾವ ರೀತಿಯಾಗಿ ಅವ್ರುಗಳು ಡಿಪೆಂಡ್ ಆಗಿದ್ದಾರೆ ಬೇರೆಯವ್ರ ಮೇಲೆ, ಯಾರಿಗೋಸ್ಕರನೋ ಎತ್ತ ತಂದೆಯನ್ನ ಕೊಲೆ ಮಾಡೋದು, ತಾಯಿಯನ್ನ ಕೊಲೆ ಮಾಡ್ತಾರೆ ಅಂತ ಅಂದ್ರೆ ನಿಜ್ಲಿಕ್ಕೂ ನಿಜಕ್ಕೂ ಬೇಸರವಾಗುತ್ತೆ. ಏನಪ್ಪಾ ಇಷ್ಟರ ಮಟ್ಟಿಗೆ ಈ ರೀತಿಯಾಗಿ ಘಟನೆಗಳು ನಡೀತಾ ಇದೆಯಾ ಅಂತ.
ಮರ್ಡ್ರ್ ಅಂತ ಹೇಳಿ. ಅಪ್ಪಿ, ಯಾವ ಮನೇನೋ ಮರ್ಡ್ರ್ ಆಗಿರೋದು? ಅಣ್ಣ? ಮರ್ಡ್ರು ಮರ್ಡ್ರು ಮರ್ಡ್ರು.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ನ್ಯೂಸ್ ಡೆಸ್ಕ್ ಇಂದ ನರಸಿಂಹಮೂರ್ತಿ ಕೂಡ ಜಾಯಿನ್ ಆಗಿದ್ದಾರೆ. ನರಸಿಂಹಮೂರ್ತಿ, ಈ ಮಗಳೇ ತಾಯಿಯನ್ನ ಕೊಲೆ ಮಾಡಿರುವಂತದ್ದು, ಜೊತೆಗೆ ಅದನ್ನ ಮುಚ್ಚಾಕ್ಲಿಕ್ಕೆ ಸುಳ್ಳು ಕತೆಗಳನ್ನ ಕೂಡ ಕಟ್ಟಿರುವಂತದ್ದು, ಆದ್ರೆ ಈಗ ಸತ್ಯಾಂಶ ಹೊರ ಬಂದಿದೆ. ಇದ್ರ ಬಗ್ಗೆ ಏನ್ ಅಪ್ಡೇಟ್ಸ್ ಇದೆ, ಏನ್ ಹೇಳ್ತೀರಾ?
ಎಸ್ ರಚನಾ, ಈಗ ಬೆಂಗಳೂರಿನಲ್ಲಿ ಸಾಕಷ್ಟು ಈ ರೀತಿಯಾದಂತಹ ಕ್ರೈಮ್ಗಳು ನಡೀತಾ ಇರ್ತದೆ.
ಹ್ಮ್
ಆದ್ರೆ ಆ ಕ್ರೈಮ್ ನಡೆದಾಗ ಕೆಲವು ಮೇಲ್ನೋಟಕ್ಕೆ ಆ, ಒಂದು ಬೇರೆ ರೀತಿಯಾದಂತಹ ಒಂದು ಘಟನೆ ಅಂತ ತಿಳಿದು ಬಂದಿರ್ತದೆ.
ಹ್ಮ್
ಅದಾದ ಪೊಲೀಸರಿಗೆ ಸ್ವಲ್ಪ ಅನುಮಾನ ಬಂದ್ರುನು ಈ ರೀತಿಯಾದಂತಹ ವಿಚಾರಣೆಗಳನ್ನ ಕೈಗೊಂಡು ಬಿಡ್ತಾರೆ ಒಮ್ಮೊಮ್ಮೆ.
ಹ್ಮ್ ಹೌದು.
ಏನಾಗುತ್ತೆ, ಎರಡು ದಿನಗಳ ಬಳಿಕ ಈ ವಿಚಾರ ಈಗಾಗ್ಲೇ ಬೆಳಕಿಗೆ ಬಂದಿರುವಂತದ್ದು. ಅಂದ್ರೆ ಆ ಸ್ವಂತ ಮಗಳೇ ತಾಯಿಯನ್ನ ಕತ್ತು ಹಿಸುಕಿ ಸಾಯಿಸಿರುವಂತ ಒಂದು ಹೃದಯ ವಿದ್ರಾಹ ವಿದ್ರಾವಕ ಘಟನೆ ಅಂತ ಹೇಳ್ಬೋದು ಇದನ್ನ.
ಹೌದು.
ಇದು ಏನಾಗುತ್ತೆ, ಒಂದು ಒಂದು ದಿನಸಿ ಅಂಗಡಿ ನಡೆಸ್ತಾ ಇರ್ತಾರೆ ಅವರ ತಾಯಿ ಜಯಲಕ್ಷ್ಮಿ ಅವರು, ಪವಿತ್ರ ಎನ್ನುವರ ತಾಯಿ ಜಯಲಕ್ಷ್ಮಿ ಅಂತ.
ಹ್ಮ್ ಹ್ಮ್
ಆ ಈಗೇನು ಸಾವನ್ನಪ್ಪಿದ್ದಾರೆ, ಕೊಲೆ ಆಗಿದ್ದಾರೆ, ಅವ್ರ ಹೆಸರು ಆ ಜಯಲಕ್ಷ್ಮಿ ಅಂತ.
ಹ್ಮ್ ಹ್ಮ್
ಅವ್ರೇನ್ ಮಾಡ್ತಾರೆ, ದಿನಸಿ ಅಂಗಡಿನ ನಡೆಸ್ತಾ ಇರ್ತಾರೆ.
ಹ್ಮ್
ಮಗಳ ಜೊತೆಗೆ ಒಂದಿಷ್ಟು ದಿನಸಿ ಪದಾರ್ಥಗಳನ್ನ ಸೇಲ್ ಮಾಡುವಂತ ಒಂದು ಕೆಲಸದಲ್ಲಿ ತೊಡಗಿರ್ತಾರೆ.
ಹ್ಮ್
ಆದ್ರೆ ಮಗಳು ಪವಿತ್ರ ಎಂಬವಳು ನವಿನಿ ನವನೀಶ್ ಅಂತ ಒಬ್ಬ ಹುಡುಗನೊಂದಿಗೆ ಸ್ನೇಹ ಸ್ನೇಹಿತರಾಗಿರ್ತಾರೆ. ಮತ್ತೆ ಒಂದ್ ಪ್ರೇಮಿ ಅಂತನೂ ಸಹ ಹೇಳ್ಬೋದು.
ಹ್ಮ್
ಆ ಈಗಾಗ್ಲೇ ಆಗ್ನೇಯ ವಿಭಾಗದ ಡಿ ಸಿ ಪಿ ಹೇಳಿರೋ ಪ್ರಕಾರ ಅವರು ಪ್ರೇಮಿ ಅಂತಾನೆ ಅಲ್ಲಿ ನಮೂದಿಸಿರುವಂತದ್ದು ಪ್ರಕರಣದಲ್ಲಿ.
ಹ್ಮ್ ಹ್ಮ್
ಅದೇ ರೀತಿಯಾಗಿ ಹೇಳೋದಾದ್ರೆ ಒಂದಿನ ಇವರ ಮನೆಗೆ ಕರ್ಸ್ಕೊಂತಾರೆ.
ಹ್ಮ್
ಮನೆಗೆ ಕರ್ಸ್ಕೊಂಡಂತ ಸಂದರ್ಭದಲ್ಲಿ ಅವ್ರ ತಾಯಿಗೂ ಈ ವಿಚಾರ ತಿಳಿದು ತಿಳಿಯುತ್ತೆ.
ಹ್ಮ್
ಮನೆಗೆ ಕರ್ಸ್ಕೊಂಡಾಗ್ಲೇ ಈತ ಒಬ್ಬ ಪ್ರೇಮಿ ಇದ್ದಾನೆ ಅಂತ ಗೊತ್ತಾಗುತ್ತೆ. ಅದಾದ ಬಳಿಕ ತಾಯಿ ಅವ್ರ ಮೇಲೆ ಸಾಕಷ್ಟು ಜಗಳ ಮಾಡ್ತಾರೆ ಪವಿತ್ರ ಮೇಲೆ. ಆ ಆತನ ಅಂದ್ರೆ ಅವನ ನಡವಳಿಕೆ ಸರಿ ಇಲ್ಲ, ಹಾಗೆ ಹೀಗೆ ಅವ್ರನ್ನ ಮದುವೆ ಆಗೋದಿಕ್ ಆಗಲ್ಲ, ಮದುವೆ ಮಾಡ್ಕೊಡಲ್ಲ ನಾನು ಅಂತ ಸಹ ಹೇಳ್ಕೊಡ್ತಾರೆ, ಹೇಳ್ತಾರೆ.
ಹ್ಮ್ ಹ್ಮ್
ಅದಾದ ನಂತರ ಆ ಮತ್ತೆ ಮಾತಿಗೆ ಮಾತು ಬೆಳೆಯುತ್ತೆ. ಆ ಈ ನವನೀಶ್ ಮತ್ತೆ ಪವಿತ್ರ ಇಬ್ರು ಸಹ ಆ ಆಕೆಯನ್ನ ಕತ್ತು ಹಿಸುಕಿ ಸಾಯಿಸ್ತಾರೆ.
ಹ್ಮ್
ಅದಕ್ಕೆ ಇವನು ನವನೀಶ್ ತುಂಬಾ ಸಾಥ್ ಕೊಡ್ತಾನೆ ಕೊಲೆಗೆ.
ಹ್ಮ್
ಅದಾದ ಬಳಿಕ ಆ ಅವರು ಸಾವನ್ನಪ್ತಾರೆ, ಉಸಿರುಗಟ್ಟಿ ಸಾವನ್ನಪ್ಪಿರ್ತಾರೆ.
ಹ್ಮ್
ಆ ಬೊಮ್ಮನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪೊಲೀಸ್ ಠಾಣೆಯ ಪೊಲೀಸರಿಗೆ ಈ ವಿಚಾರವನ್ನ ತಿಳಿಸ್ತಾರೆ. ತದನಂತರ ಸ್ಥಳಕ್ಕೆ ಬಂದಂತಹ ಪೊಲೀಸರು ಅವರನ್ನ ಅವರ ಹೇಳಿಕೆಯನ್ನ ಪಡಿತಾರೆ.
ಹ್ಮ್
ಹೇಳಿಕೆ ಪ ಪಡಿಬೇಕಾದ್ರೆ ಪವಿತ್ರ ಹೇಳಿರ್ತಾಳೆ, ಆ ನಮ್ಮ ತಾಯಿಗೆ ಆರೋಗ್ಯ ಸರಿ ಇರ್ಲಿಲ್ಲ, ಅವರು ಆ ಬಾತ್ರೂಮ್ ನಲ್ಲಿ ಜಾರ್ ಬಿದ್ದು ಸಾವನ್ನಪ್ಪಿದ್ದಾರೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಇದರಿಂದ ಅನುಮಾನಗೊಂಡಂತ ಪೊಲೀಸರು ಆ ಆಕೆಯ ಹೇಳಿಕೆಯಲ್ಲಿ ಗೊಂದಲ ಇರ್ತದೆ. ಆ ಗೊಂದಲ ನಂತರ ಏನ್ ಮಾಡ್ತಾರೆ, ಅವ್ರನ್ನ ವಿಚಾರಣೆಗೆ ಒಳಪಡಿಸ್ತಾರೆ. ಪವಿತ್ರಳನ್ನ ವಿಚಾರಣೆಗೆ ಒಳಪಟ್ಟಾಗ ಒಳಪಡಿಸ್ದಾಗ್ಲೇ ಒಂದು ವಿಚಾರ ಈಗ ಬೆಳಕಿಗೆ ಬರ್ತದೆ.
ಹ್ಮ್
ಅವರ ತೀವ್ರವಾಗಿ ವಿಚಾರಣೆ ನಡೆಸಿದ ನಂತರ ಆ ಹೌದು, ನಾನು ನಮ್ಮ ತಾಯಿಯನ್ನ ಸಾಯ್ತೆ ಸಾಯಿಸಿದ್ದೆ ಅಂತ ಸಹ ಅವರು ವಿಚಾರಣೆಯಲ್ಲಿ ಒಪ್ಕೊಂಡಿರ್ತಾರೆ.
ಓಕೆ.
ಪೊಲೀಸರ ವಿಚಾರಣೆಗೆ ಬಗ್ಗದೇ ಇರುವಂತ ಯಾವ ವ್ಯಕ್ತಿನೂ ಇಲ್ಲ.
ಹ್ಮ್
ಅದೇ ರೀತಿಯಾಗಿ ಇವರಿಗೂ ಸಹ ಎಲ್ಲಾ ರೀತಿಯಾದಂತ ಟ್ರೀಟ್ಮೆಂಟ್ ಅನ್ನ ನೀಡಿ ವಿಚಾರಣೆಯನ್ನ ನಡೆಸಿರ್ತಾರೆ.
ಹ್ಮ್
ಅದಾದ ನಂತರ ಇವರು ವಿಚಾರವನ್ನ ಏನ್ ನಡೆದಿತ್ತು ಆ ವಿಚಾರವನ್ನ ಹೇಳಿ ಹೇಳಿ ಹೇಳ್ತಾರೆ.
ಹ್ಮ್
ಅವಾಗ ಇಮಿಡಿಯೇಟ್ ಆಗಿ ನವನೀಶ್ ಅಂತ ಯಾರು ಪ್ರೇಮಿ ಇದ್ದ ಅವ್ರನ್ನು ಸಹ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿದ ನಂತರ ಆ ಮತ್ತೆ ಅಲ್ಲಿ ಎಫ್ ಐ ಆರ್ ದಾಖಲಾಗ ದಾಖಲಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೂ ಮುಂಚೆ ಒಂದು ಎನ್ ಸಿ ಆರ್ ರೀತಿಯಾಗಿ ತನಿಖೆ ನಡೆಸ್ತಾ ಇರ್ತಾರೆ.
ಹ್ಮ್
ಅದಾದ ಬಳಿಕ ಕೊಲೆ ಪ್ರಕರಣವನ್ನ ದಾಖಲು ಮಾಡ್ಕೊಂತಾರೆ.
ಓಕೆ.
ಈ ವಿಚಾರವಾಗಿ ನಿನ್ನೆ ಸಹ ಆಗ್ನೇಯ ವಿಭಾಗದ ಡಿಸಿಪಿ ಸಾರಾ ಫಾತಿಮಾ ಅವರು ಮಾತಾಡಿದ್ರು.
ಹ್ಮ್
ಆ ಎರಡು ದಿನಗಳ ಬಳಿಕ ಈ ವಿಚಾರಕ್ಕೆ ಒಂದು ಅಂತ್ಯ ಆಡಿದ್ದೇವೆ. ಜೊತೆಗೆ ಅದರಲ್ಲೂ ಸಹ ಮುಖ್ಯವಾಗಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಸಹ ಅದೇ ರೀತಿಯಾಗಿ ಬಂದಿರೋದ್ರಿಂದ ಇವರ ಹೇಳಿಕೆ ಮತ್ತೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ವರದಿ ಒಂದೇ ಆಗಿರೋದ್ರಿಂದ ಇವರಿಬ್ಬರ ಮೇಲೂ ಸಹ ಆ ಕೇಸನ್ನ ದಾಖಲಿಸಿದ್ದೇವೆ ಅಂತ ಸಹ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಈಗಾಗಲೇ ಅದೇ ಓರ್ವ ಮಹಿಳೆ ಮತ್ತೆ ಪುರುಷನ ಬಂಧನ ಮಾಡಿದ್ದೇವೆ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಲ್ಲಿ ಕೊಲೆ ದೃಢವಾಗಿದೆ ಅಂತ ಸಹ ಹೇಳ್ತಾರೆ.
ಹ್ಮ್ ಹ್ಮ್
ಅನುಮಾನಾಸ್ಪದ ಹೇಳಿಕೆ ಹಿನ್ನೆಲೆ ಮಗಳನ್ನ ತನಿಖೆಗೆ ಒಳಪಡಿಸಿದ್ವಿ, ಆ ತನಿಖೆಯಲ್ಲಿ ಎಲ್ಲಾ ರೀತಿಯಾದಂತಹ ಮಾಹಿತಿಯನ್ನ ನೀಡಿದ್ದಾರೆ ಅಂತ ಸಾರಾ ಫಾತಿಮಾ ಅವರು ಎಳೆ ಎಳೆಯಾಗಿ ಇಲ್ಲಿ ಅಲ್ಲಿ ನಡೆದಂತಹ ಕ್ರೈಮ್ ಅನ್ನ ಆ ಸ್ಪಷ್ಟವಾಗಿ ಮಾಧ್ಯಮಗಳಿಗೆ ತಿಳಿಸ್ಕೊಡ್ತಾರೆ.
ಹ್ಮ್
ಈ ರೀತಿಯಾದಂತಹ ಘಟನೆಗಳು ನಿಜವಾಗ್ಲೂ ಸಮಾಜಕ್ಕೆ ನಿಜವಾಗ್ಲೂ ಮಾರಕ ಅಂತಾನೆ ಹೇಳ್ಬೋದು ರಚನಾ.
ಇನ್ನು ನರಸಿಂಹಮೂರ್ತಿ, ಈ ಪ್ರಕರಣವನ್ನ ಬಿಟ್ಟು ನಾವು ಉಳಿದ ಪ್ರಕರಣಗಳನ್ನ ಕೂಡ ನೋಡೋದಾದ್ರೆ ಇತ್ತೀಚಿನ ದಿನಗಳಲ್ಲಿ ಹೆಂಗೆ ಅಂತ ಅಂದ್ರೆ ಒಂದು ದುಡ್ಡು ಕೊಟ್ಟಿಲ್ಲ ಅಥವಾ ಒಂದು ಬೈಕ್ ತಕೊಟ್ಟಿಲ್ಲ, ಹುಡುಗರಾಗ್ಲಿ ಹುಡುಗಿರಾಗ್ಲಿ ಈ ರೀತಿ ಸಣ್ಣ ಸಣ್ಣ ವಿಚಾರಗಳಿಗೆ ಇಲ್ಲ ಒಂದು ಈ ರೀತಿಯಾಗಿ ಕೊಲೆ ಮಾಡ್ಲಿಕ್ಕೆ ಮುಂದಾಗ್ತಾರೆ, ಇಲ್ಲ ತಾವೇ ಏನಾದ್ರೂ ಮಾಡ್ಕೊಳ್ತಾರೆ. ಈ ರೀತಿಯಾಗಿ ಬಹಳಷ್ಟು ಪ್ರಕರಣಗಳನ್ನ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದೀವಿ. ಇತ್ತೀಚೆಗೆ ಬರುವಂತ ಯುವ ಸಮೂಹಗಳ ಮನಸ್ಥಿತಿನೇ ಆ ರೀತಿ ಆಗ್ತಾ ಇದೆಯಾ ಅಂತ?
ಖಂಡಿತವಾಗ್ಲೂ ರಚನಾ, ಈ ಅತ್ತ ಸಾಕ್ತಾ ಇದೆ ಅನ್ನೋ ಅವರ ಮನಸ್ಥಿತಿ ಅಂತಾನೆ ಹೇಳಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ.
ಹ್ಮ್
ಯಾಕೆಂದ್ರೆ ಸಣ್ಣ ಸಣ್ಣ ವಿಚಾರಕ್ಕೆ ಮೊಬೈಲ್ ಕೊಡಿಸ್ಲಿಲ್ಲ ಅನ್ನೋ ಒಂದು ವಿಚಾರಕ್ಕೂ ಸಹ ಆ ಮಕ್ಕಳು ಆತ್ಮಹತ್ಯೆ ಮಾಡ್ಕೊತಾರೆ. ಆಮೇಲೆ ನಮ್ ತಂದೆ ಆ ನನ್ಗೆ ಒಂದು ಒಳ್ಳೆ ಮೊಬೈಲ್ ಐಫೋನ್ ಕೊಡಿಸ್ಲಿಲ್ಲ ಅಂದ್ಬಿಟ್ಟು ಅವ್ರನ್ನ ಹತ್ಯೆ ಮಾಡಿದ್ದುಂಟು.
ಹ್ಮ್
ಈ ರೀತಿಯಾಗಿ ಒಂದ್ ಬೈಕ್ ಕೊಡಿಸ್ಲಿಲ್ಲ ಅಂತ ಹತ್ಯೆ ಮಾಡಿದ್ದುಂಟು. ಕ್ಷುಲ್ಲಕ ಕಾರಣಕ್ಕೆ ನಮ್ ತಂದೆ ಬೈತಾರೆ, ನಮ್ ತಾಯಿ ಬೈತಾರೆ ಅನ್ನೋ ಒಂದ್ ಕಾರಣಕ್ಕೆ ಅವ್ರನ್ನ ಕೊಲೆ ಮಾಡಿದ್ದುಂಟು. ಇಲ್ಲಿ ಸಾವಿಗೆ ಸಾವು ತುಂಬಾ ಸರಳವಾಗಿ ತಗೊಂಡಿರುವಂತ ಹಂಗೆ ಕಾಣಿಸ್ತದೆ. ಯಾಕಂದ್ರೆ ಈಗಿನ ಮಕ್ಕಳಿಗೆ ಏನಕ್ಕೆ ನಾವು ಆ ಒಂದು ಎಲ್ಲಾ ರೀತಿಯಾದಂತಹ ವಿದ್ಯೆಯನ್ನ ಕಲಿಸ್ಬೇಕು ಅಂತ ಹೇಳ್ತೀವಿ ಅಂದ್ರೆ, ಇವ್ರಿಗೆ ಎಲ್ಲಾ ತರ ವಿದ್ಯೆಯನ್ನ ಕಲಿಸಿದ್ರು ಮುಖ್ಯವಾಗಿರುವಂತ ಕಾಮನ್ ಸೆನ್ಸ್ ವಿದ್ಯೆನೇ ಇರಲ್ಲ ಅವರಲ್ಲಿ.
ಹೌದು.
ಒಂದು ಜನರಲ್ ನಾಲೆಡ್ಜ್ ಅಂತಾನೂ ಇರಲ್ಲ. ಆ ಸ್ಪಷ್ಟವಾಗಿ ಹೇಳ್ಬೇಕು ಅಂದ್ರೆ ಮಾನವೀಯತೆ ಅನ್ನೋದು ಮೊದಲೇ ಸತ್ತೋಗಿರುತ್ತೆ.
ಹ್ಮ್
ಏನಾಗ್ತದೆ ಈಗ ಸಂಬಂಧಗಳ ಬೆಲೆಗಳನ್ನು ಸಹ ಅವರು ಈಗಾಗ್ಲೇ ನಿಮಗೆ ಗೊತ್ತಿರ್ತದೆ ಯಾವ ರೀತಿ ಸಿಟಿಗಳಲ್ಲಿ ಬದುಕ್ತಾ ಇರ್ತಾರೆ ಅಂದ್ರೆ, ಈ ಇಲ್ಲಿ ಇಲ್ಲಿ ಬದುಕ್ತಾರ ಅಂದ್ರೆ ಈ ಮನೇಲಿ ನಾವ್ ಇದೀವಿ ಅಂದ್ರೆ ಪಕ್ಕದ ಮನೆಯವ್ರಿಗೆ ಗೊತ್ತಿರಲ್ಲ, ಆ ತರ ಒಂದು ಬದುಕ್ತಾ ಇರ್ತಾರೆ.
ಹೌದು. ಹ್ಮ್
ಆ ರೀತಿಯಾದಂತ ಸಂಬಂಧಗಳನ್ನ ಈಗ ಬೆಳೆಸ್ಕೊಂತ ಬಂದು ಈ ಕೊಲೆ ಅನ್ನೋ ಒಂದು ವಿಚಾರ ಬಂದಾಗ ತುಂಬಾ ಸರಳವಾಗಿ ಕಾಣಿಸ್ಬಿಡ್ತದೆ.
ಹೌದು. ಹ್ಮ್ ಹ್ಮ್
ಯಾಕೆಂದ್ರೆ ಪ್ರತಿ ಬಾರಿ ಕ್ರೈಮ್ ರೇಟ್ ಜಾಸ್ತಿ ಆಗ್ತಾ ಇದೆ. ಬೆಂಗಳೂರಿನಲ್ಲೂ ಸಹ ಈಗಾಗ್ಲೇ ಯಾವ್ದು ಒಂದು ಒಂದು ರ್ಯಾಂಕಿಂಗ್ ಅಲ್ಲಿ ಪಡೆದಿದೆ ಅಂತ ಸಹ ನಾವಾಗ್ಲೇ ಸಂಶೋಧನೆಯಲ್ಲಿ ನೋಡ್ತಾ ಇದ್ವಿ.
ಹೌದು.
ಕ್ರೈಮ್ ರೇಟ್ ನ ತಗ್ಗಿಸ್ಬೇಕು ಅನ್ನೋ ಉದ್ದೇಶದಲ್ಲಿ ಸಾಕಷ್ಟು ಪೊಲೀಸರು ಹರಸಾಹಸ ಪಡ್ತಾ ಇದ್ದಾರೆ.
ಹ್ಮ್
ಆದ್ರೆ ಇಂತಹ ಪ್ರಕರಣಗಳಲ್ಲಿ ಕಡಿವಾಣ ಹಾಕೋದು ಬಹಳ ಕಷ್ಟ. ಯಾಕೆಂದ್ರೆ ಅವರವರ ಮನಸ್ಥಿತಿಗೆ ಅದು ಬರ್ಬೇಕಾಗ್ತದೆ.
ಹ್ಮ್
ಈಗ ನೋಡಿ, ಆ ಒಂದ್ ಅವ್ರು ಮಾಡಿರುವಂತದ್ದು ಒಂದು ಲವ್ ಲವ್ ಮಾಡಿದ್ದಾರೆ ಅಲ್ವಾ?
ಹ್ಮ್
ಈಗ ಈ ರೀತಿಯಾದಂತ ವಿಚಾರದಲ್ಲಿ ಮನೆಯವ್ರನ್ನ ಒಪ್ಸಿ ಮದ್ವೆ ಆಗ್ಬೋದಾಗಿತ್ತು, ಅಥವಾ ಅವ್ರಿಗೆ ಕನ್ವಿನ್ಸ್ ಮಾಡ್ಬೋದಾಗಿತ್ತು, ಇಲ್ಲ ಅವನ ಆತರ ಅಲ್ಲ, ಆ ಅಷ್ಟು ಅವರ ಆತನ ಮೇಲೆ ಇವ್ರಿಗೆ ನಂಬಿಕೆ ಇದ್ರೆ ನಾವು ಚೆನ್ನಾಗಿ ನೋಡ್ಕೊತೇನೆ, ಆ ರೀತಿಯಾಗಿ ಒಂದಿಷ್ಟು ಮಾತುಗಳನ್ನ ಹೇಳಿ ಕನ್ವಿನ್ಸ್ ಮಾಡ್ಬೋದಾಗಿತ್ತು.
ಹೌದು. ಹ್ಮ್
ಯಾಕಂದ್ರೆ ಮಕ್ಕಳ ಭವಿಷ್ಯಕ್ಕಿಂತ ತಾಯಿ ಇನ್ನೇನೂ ಯೋಚನೆ ಮಾಡಿರಲ್ಲ. ಈಗ ದಿನಸಿ ಅಂಗಡಿ ನಡೆಸ್ತಾ ಇದ್ರು ಅಂದ್ರೆ ಅದು ಸಹ ಅವಳ ಭವಿಷ್ಯಕ್ಕೆ ಇರ್ತದೆ, ಬೇರೆ ಇನ್ಯಾರ ಮೇ ಇದನ್ನು ಸಹ ಇರಲ್ಲ.
ಹ್ಮ್ ಹೌದು ಹೌದು. ಹ್ಮ್
ತಾಯಿಗೆ ಎಸ್ಪೆಷಲಿ ಮಕ್ಕಳ ಮೇಲೆ ಎಲ್ಲಾ ರೀತಿಯಾದಂತ ಜವಾಬ್ದಾರಿ ಇದ್ದು ಅವ್ರಿಗೆ ಒಂದ್ ದಡ ಸೇರಿಸ್ಬೇಕು, ಅವ್ರನ್ನ ಒಂದು ಒಳ್ಳೆ ಮನೆಗೆ ಸೇರಿಸ್ಬೇಕು ಅನ್ನೋದೇ ಇರುತ್ತೆ.
ಹ್ಮ್ ಹ್ಮ್
ಅದ್ರಲ್ಲೂ ಸಹ ಆ ಕೆಲಸವನ್ನ ಇವರೇ ಮಾಡ್ಕೊಂಡಿರೋದ್ರಿಂದ ಹೇಳಿ ಸ್ಪಷ್ಟವಾಗಿ ಹೇಳಿದ್ರೆ ಮುಗ್ದೋಗ್ತಾ ಇತ್ತು, ಈ ಆ ರೀತಿ ಅಲ್ಲ ಅಂತ.
ಹೌದು.
ಬಟ್ ಇವರು ಕಾನೂನನ್ನೇ ಕೈಗೆ ತಗೊಂಡು ಜೊತೆಗೆ ಎತ್ತ ತಾಯಿಯನ್ನ ಕೊಲ್ಲೋ ಮನಸ್ಥಿತಿ ಇದೆಯಲ್ಲ, ನಿಜವಾಗ್ಲೂ ಇದು ಶೋಚನೀಯ.
ಹ್ಮ್
ಮತ್ತೆ ಸಮಾಜಕ್ಕೆ ಈ ರೀತಿಯಾದಂತಹ ಒಂದು ಘಟನೆಗಳು ಮಾರಕ ಅಂತಾನೆ ಹೇಳ್ಬೋದು. ಆ ರಚನಾ,
ಜೊತೆಗೆ ನರಸಿಂಹಮೂರ್ತಿ, ನಾವೀಗ ಈಗ ಮೂರ್ನಾಲ್ಕು ದಿನಗಳ ಹಿಂದೆ ಮಂಡ್ಯದಲ್ಲಿ ಕೂಡ ಒಂದು ಹದ್ನಾಲ್ಕು ವರ್ಷದ ಹುಡುಗಿ ವಿಚಾರ ಕೂಡ ನಾವಿಲ್ಲಿ ಒಂದ್ ನೆನ್ಪ್ ಮಾಡ್ಕೋಬೇಕಾಗತ್ತೆ. ಅಂದ್ರೆ ಹದ್ನಾಲ್ಕು ವರ್ಷ ಯಾವ ಏಜು, ಹುಡುಗಿ ಒಂದ್ ಲೆಟರ್ ಎಲ್ಲ ಬರ್ದು ಸೂಸೈಡ್ ಮಾಡ್ಕೊಳಿಕ್ ಕೂಡ ಯತ್ನ ಮಾಡಿರುತ್ತೆ. ಸೊ ಅಂತ ಸಣ್ಣ ವಯಸ್ಸಿನ ಮಕ್ಕಳಿಂದ ಹಿಡಿದು ಈ ರೀತಿಯಾಗಿ ಯುವಕರು ಈ ರೀತಿಯಾಗಿ ವಿಚಾರಗಳಿಗೆ ಏನೋ ಒಂದು ಆತ್ಮಹತ್ಯೆ ಮಾಡ್ಲಿಕ್ಕೆ ಮನೆಯವರನ್ನೇ ಸಾಯಿಸ್ಲಿಕ್ಕೆ ಹೋಗ್ತಾರೆ ಅಂತ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಇದು ಹೆಚ್ಚಾಗ್ತಾ ಇದೆ. ಇದನ್ನ ತಡೆಗಟ್ಟಬೇಕು. ಇದಕ್ಕೆ ಯಾವ ರೀತಿ ಕ್ರಮಗಳನ್ನ ಕೈಗೊಳ್ಬೇಕು ಅಂತ.
ಖಂಡಿತವಾಗ್ಲೂ ರಚನಾ, ನೀವು ನೆನಪಿಸಿದ್ದು ಒಳ್ಳೇದಾಯ್ತು.
ಹ್ಮ್
ಯಾಕೆಂದ್ರೆ ಇದೇ ಮಂಡ್ಯದ ವಿಚಾರದಲ್ಲಿ ಆ ಎಸ್ ಪಿ ಅವರು ಸಹ ನಮ್ಮ Edens News ಜೊತೆ ಮಾತನಾಡಿ ಒಂದಿಷ್ಟು ಜಾಗೃತಿಯನ್ನ ಮೂಡಿಸ್ತಾ ಇದ್ರು ಪೋಷಕರಿಗೆ.
ಹ್ಮ್ ಹೌದು.
ಯಾಕೆ ಅಂದ್ರೆ ಆ ಮಕ್ಕಳ ಮನಸ್ಥಿತಿನ ನೀವು ಯಾವ ರೀತಿ ತಂದಿಟ್ಬಿಡಿ ಇಟ್ಬಿಟ್ಟಿದೀರಿ ಅಂದ್ರೆ, ಒಂದ್ ಏನಾದ್ರೂ ಹೇಳ್ಬ ಬೈದ್ ಬಿಟ್ರೆ ಒಂದ್ ಲೆಟರ್ ಬರ್ದಿಟ್ಬಿಟ್ಟು ಮನೆ ಬಿಟ್ಟು ಹೋಗುವಂತ ಪ್ರಸಂಗಗಳನ್ನ ಎದುರಿಸ್ತಾ ಇದೀರಿ ಪೋಷಕರೇ.
ಹ್ಮ್
ಆ ರೀತಿಯಾಗಿ ನೀವು ಬೆಳೆಸ್ಬೇಡಿ ಮಕ್ಕಳನ್ನ ಅಂತ ಎಸ್ ಪಿ ಅವರು ಮಲ್ಲಿಕಾರ್ಜುನ್ ಬಾಲ್ದಂಡಿ ಅವರು ಒಂದು ವಿಚಾರವನ್ನ ಹೇಳ್ತಾ ಇದ್ರು.
ಹ್ಮ್ ಹೌದು.
ನೋಡಿ, ಅವತ್ತೇನಾಯ್ತು, ಒಂದು ಸ್ಕೂಲ್ಗೆ ಹೋಗುತ್ತೆ ಆ ಹುಡುಗಿ, ಅಲ್ಲೇನೋ ಒಂದಿಷ್ಟು ಚಾಟಿಂಗ್ ಮಾಡ್ತಾ ಇತ್ತಂತೆ ಗೆಳೆಯನ್ ಜೊತೆಗೆ.
ಹ್ಮ್ ಹ್ಮ್
ಅದನ್ನ ತಾಯಿಯವರು ಯಾ ಯಾರೇ ಆಗ್ಲಿ ಅದನ್ನ ಖಂಡಿಸ್ತಾರೆ.
ಹೌದು.
ಆ ಯಾಕಪ್ಪ ಮಾಡ್ಬೇಕು, ಏನ್ ವಿಚಾರ ಅಂತೆಲ್ಲ ಕೇಳೇ ಕೇಳ್ತಾರೆ. ಯಾಕಂದ್ರೆ ಅದೆಲ್ಲ ಅವ್ರ ಜವಾಬ್ದಾರಿ.
ಹೌದು.
ಅದೊಂದು ವಿಚಾರಕ್ಕೇನೆ ಚಾಟಿಂಗ್ ಮಾಡ್ತಾ ಇದ್ದನ್ನು ಕೇಳಿದ್ದಕ್ಕೇನೆ ಲಿಖಿತ ಅನ್ನೋ ಒಂದು ಹುಡುಗಿ ಆ ಲೆಟರ್ ಬರ್ದಿಟ್ಬಿಟ್ಟು ನಮ್ ತಾಯಿ ಅನುಮಾನ ಪಡ್ತಾರೆ, ನಮ್ ತಾಯಿ ತುಂಬಾ ಕೆಟ್ಟ ಕೆಟ್ಟದಾಗ್ ಬೈತಾರೆ.
ಹ್ಮ್
ಆಬ್ವಿಯಸ್ಲಿ ಯಾರೇ ಆಗಿರ್ಲಿ ತಾಯಿ ಮುಂದೆನೆ ಇನ್ನೊಬ್ಬನ್ಗೆ ಮೆಸೇಜ್ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಬೈತಾರೆ.
ಹೌದು. ಮತ್ತೆ ಮೆಸೇಜ್ ಮಾಡೋ ವಯಸ್ಸು ಅಲ್ಲ ಅಲ್ಲ ಹದ್ಮೂರ್ ಹದ್ನಾಲ್ಕು ವರ್ಷ.
ಅದೇ ರೀತಿ ಕೆಲಸವನ್ನ ಅಪ್ರಾಪ್ತ ಅಪ್ರಾಪ್ತೆಯಾಗಿ ಈಗ ಅದು ಮೇಜರ್ ಆಗಿ ಆ ರೀತಿಯಾಗಿ ಒಂದಿಷ್ಟು ಈ ನಾಲೆಡ್ಜ್ ಬಂದಾಗ ಮಾತನಾಡೋದು ಬೇರೆ, ಆದ್ರೆ ಇವರು ಆ ಹುಡುಗಿ ಮಾಡಿದ್ದೇ ಬೇರೆ.
ಹೌದು. ಹ್ಮ್ ಹೌದು.
ಆ ಸಂದರ್ಭದಲ್ಲಿ ಎಲ್ಲರೂ ಬೈತಾರೆ.
ಹೌದು.
ಸೊ ಅದನ್ನ ಇದು ಡೆತ್ ನೋಟ್ ರೀತಿಯಾಗಿ ಬರ್ದಿಟ್ಟು ಅದರಲ್ಲಿ ಮೆನ್ಷನ್ ಮಾಡ್ಬಿಟ್ಟು ಅಲ್ಲಿಂದ ಹೊರಟೋಗುತ್ತೆ.
ಹ್ಮ್
ನಾನು ಯಾವಾಗ್ಲೂ ಸಾಯ್ಬೇಕಾಗಿತ್ತು ಈ ಮಾತುಗಳಿಗೆ, ನಾನು ಈಗ ನಾನು ಹೊರಟಿದ್ದೀನಿ, ನಾನು ಬದುಕಲ್ಲ ಸಾಯ್ತೀನಿ ಅಂತ. ಆವಾಗ ಮಂಡ್ಯದ ಎಲ್ಲಾ ಸಿ ಸಿ ಟಿವಿ ಗಳನ್ನು ಜಾಲಾಡಿ ಪೊಲೀಸರು ಆಕೆಯನ್ನ ಕೆಂಗೇರಿ ಶೌಚಾಲಯದಿಂದ ಕರ್ಕೊಂಡ್ಬರ್ತಾರೆ.
ಹ್ಮ್
ಅಲ್ಲಿ ಯತ್ನ ಆತ್ಮಹತ್ಯೆಗೆ ಯತ್ನಿಸ್ತಾ ಇರ್ತದೆ ಹುಡುಗಿ.
ಹ್ಮ್ ಹ್ಮ್
ಅದನ್ನ ಇಮಿಡಿಯೇಟ್ ಆಗಿ ಅಲ್ಲಿಂದ ಹುಡುಗಿನ ಬಿಡಿಸ್ಕೊಂಡು ಅಲ್ಲಿ ಕರ್ಕೊಂಡ್ಬರ್ತಾರೆ. ಕರ್ಕೊಂಡ್ಬಂದು ಪೋಷಕರಿಗೆ ಸೇರಿಸ್ತಾರೆ, ಪೋಷಕರ ಹತ್ರ.
ಹೌದು ಹೌದು
ನೋಡಿ, ಆ ರೀತಿಯಾದಂತ ಮನಸ್ಥಿತಿಗಳು ನಿಜವಾಗ್ಲೂ ಏನಕ್ ಬರ್ತಾ ಇದೆ ಮಕ್ ಈಗಿನ ಮಕ್ಕಳಲ್ಲಿ ಅನ್ನೋದು ನಿಜವಾಗ್ಲೂ ಅರ್ಥ ಆಗ್ತಾ ಇಲ್ಲ.
ಹೌದು.
ನೋಡಿ, ಅದೇ ರೀತಿಯಾಗಿ ಸಹ ಇದು ಈ ಪ್ರಕರಣನೂ ಆಗಿರುವಂತದ್ದು.
ಹ್ಮ್
ಬೇಡಪ್ಪ ಆ ಹುಡ್ಗ ಸರಿ ಇಲ್ಲ ಅಂತ ಹೇಳಿದ್ದಕ್ಕೇನೆ ಆ ಹುಡ್ಗನ್ ಜೊತೆಗೆ ಸೇರಿ ಕೊಲೆ ಮಾಡುವಂತ ಮನಸ್ಥಿತಿ ಇದೆಯಲ್ಲ, ಎತ್ತ ಸಾಗ್ತಾ ಇದೆ, ಮೆಂಟಾಲಿಟಿ ಏನಾಗ್ತಾ ಇದೆ ಜನರದು, ಅದು ನಿಜವಾಗ್ಲೂ ಆತಂಕಕಾರಿ ವಿಚಾರ.
ಹ್ಮ್
ಜೊತೆಗೆ ಆ ಇತ್ತೀಚೆಗೆ ನಾವು ನೋಡ್ಬೋದು, ತಾಯಿ ಊಟ ಕೊಡ್ಲಿಲ್ಲ ಅಂದ್ಬಿಟ್ಟು ರಾಡ್ ನಲ್ಲಿ ಹೊಡೆದು ಸಾಯಿಸಿದ್ರು. ನೇತ್ರಾವತಿ ಅಂತ ಅವ್ರ ತಾಯಿ ಹೆಸರು.
ಹೌದು. ಹ್ಮ್
ರಾಡ್ ನಲ್ಲಿ ಹೊಡೆದು ಹಿಂಸೆ ಕೊಟ್ಟು ಆ ತಲೆಗೆ ಹೊಡೆದಿದ್ದು ಗಂಭೀರವಾದಂತ ಒಂದು ಪೆಟ್ಟನ್ನು ಕೊಟ್ಟು ಅವ್ರನ್ನ ಸಾಯಿಸಿದ್ರು ನೇತ್ರಾವತಿ ಅನ್ನೋರ್ನ.
ಹೌದು.
ಅದ್ ಮಗನಿಂದಲೇ, ಅವನು ಅಪ್ರಾಪ್ತ.
ಹೌದು.
ಈ ಈ ರೀತಿಯಾದಂತ ಘಟನೆಗಳು ನಿಜವಾಗ್ಲೂ ಏನಕ್ಕಾಗ್ತಾ ಇದೆ? ಜನರು ಮಾಧ್ಯಮಗಳನ್ನ ವೀ ವೀಕ್ಷಿಸ್ತಾ ವೀಕ್ಷಿಸ್ತಾ ಇರ್ತಾರೆ. ಈ ರೀತಿಯಾದಂತ ಘಟನೆಗಳಿಗೆ ಅವ್ರು ಎಚ್ಚೆತ್ಕೋಬೇಕು.
ಹ್ಮ್ ಹೌದು.
ನಾವು ಮಾಡೋ ಉದ್ದೇಶನೇ ಇದು, ನೀವು ಎಚ್ಚೆತ್ಕೊಳ್ಳಿ ಅನ್ನೋ ಒಂದು ಕಾರಣಕ್ಕೆ. ಯಾಕೆ ಅಂದ್ರೆ ಮಕ್ಕಳ ಪ್ರತಿಯೊಂದು ಚಲನವಲನ ಸಹ ಇವರು ಗಮನಿಸ್ಬೇಕು. ಯಾವ ರೀತಿಯಾದಂತ ಮನಸ್ಥಿತಿಯಲ್ಲಿ ಜನರು ಅಂದ್ರೆ ಮಕ್ಕಳು ತಲುಪ್ತಾ ಇದ್ದಾರೆ ಅದನ್ನು ಸಹ ಇವರು ಗಮನಿಸ್ಬೇಕು. ಸರಿ ತಪ್ಪಿದ್ರೆ ಸರಿ ದಾರಿಗೆ ತಗೊಬರ್ಬೇಕು. ಈ ರೀತಿಯಾದಂತ ಕೆಲಸಗಳನ್ನ ಅವರ ಜವಾಬ್ದಾರಿಯಿಂದ ಪೋಷಕರು ನುಣುಚ್ಕೊಂಡ್ಬಿಟ್ರೆ ಖಂಡಿತವಾಗ್ಲೂ ಮಕ್ಕಳು ಇದೇ ರೀತಿಯಾದಂತ ಮನಸ್ಥಿತಿಯಲ್ಲಿ ಮುಂದುವರೆದು ಕೊನೆಗೆ ತಮ್ಮ ಜೀವನವನ್ನೇ ತಾವೇ ಹಾಳು ಮಾಡ್ಕೊಳ್ಳುವಂತ ಸ್ಥಿತಿಗೆ ತಲುಪ್ಬಿಡ್ತಾರೆ. ಈ ಒಂದು ಉದ್ದೇಶವನ್ನ ಖಂಡಿತವಾಗ್ಲೂ ಆ ಪೋಷಕರು ಸಹ ಅರ್ಥ ಮಾಡ್ಕೋಬೇಕು. ಇನ್ನು ಈ ಕಾನೂನು ವಿಚಾರದಲ್ಲಿ ಹಾಗಾದ್ರೆ ಈಗಾಗ್ಲೇ ಅವರು ತನಿಖೆಯನ್ನ ಮಾಡಿದ್ದಾರೆ. ಎಲ್ಲಾ ಹಂತದಲ್ಲೂ ತನಿಖೆ ಮಾಡಿ ಅವ್ರು ಆ ಏನ್ ಇಬ್ರಿದ್ರು ಅವ್ರನ್ನ ಅರೆಸ್ಟ್ ಮಾಡಿ ಆ ಜೈಲಿಗೆ ಕಳಿಸೋದ್ರಲ್ಲಿ ಯಶಸ್ವಿ ಆಗಿದ್ದಾರೆ. ಜೊತೆ ಜೊತೆಗೆ ಒಂದಿಷ್ಟು ಈ ಕ್ರೈಮ್ ರೇಟ್ ತಗ್ಸೋದ್ರಲ್ಲಿ ಆ ಸಚಿವರಾಗಿರ್ಬೋದು, ಪರಮೇಶ್ವರ್ ಆಗಿದ್ದು, ನಿಜವಾಗ್ಲೂ ಪರಮೇಶ್ವರ್ ಅವ್ರಿಗೆ ಒಂದ್ ಒಂದು ವಿಚಾರವನ್ನು ಸಹ ಹೇಳ್ಬೇಕು. ಅವರು ತುಂಬಾ ಎಲ್ಲಾ ವಿಚಾರವನ್ನು ಲಘುವಾಗಿ ತೆಗೆದುಕೊಂಡ್ಬಿಡ್ತಾರೆ.
ಹೌದು.
ಈಗ ಈಗಾಗ್ಲೇ ಸಾರ್ವಜನಿಕರ ವಲಯಗಳಲ್ಲಿ ಅವ್ರ ಮೇಲೆ ಸಾಕಷ್ಟು ಆ ಕಿಡಿಕಾರ್ತಾ ಇದ್ದಾರೆ, ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆಂದ್ರೆ ಅಲ್ಲಿ ಈಗ ನೆಲಮಂಗಲದ ವಿಚಾರನ ಸಹ ನಾವ್ ಹೇಳ್ಬಿಡ್ಬೋದು. ಈ ವಿಚಾರದಲ್ಲಿ ತುಂಬಾ ಲಘುವಾಗಿ ಹೇಳ್ಬಿಡ್ತಾರೆ, ಎಲ್ಲ ಏನ್ ಅಂತದ್ದೇನ್ ಆಗಿಲ್ಲ ಅಲ್ಲಿ ಅನ್ನೋ ತರ. ಆ ರೀತಿಯಾಗಿ ನೋಡೋದಾದ್ರೆ ಆ ಇಲ್ಲಿ ಗೃಹ ಸಚಿವರಿಂದ ಹಿಡಿದು ಪ್ರತಿಯೊಂದು ಇಲಾಖೆನೂ ಸಹ ನೀಟಾಗಿ ಕೆಲಸ ಮಾಡ್ಬೇಕು. ಮತ್ತೆ ಪೊಲೀಸರಿಗೆ ಮುಕ್ತ ಸ್ವಾತಂತ್ರ್ಯವನ್ನ ಕೊಡ್ಬೇಕು ಯಾವುದೇ ವಿಚಾರವಾಗಿ, ಯಾವುದೇ ವಿಚಾರ ಇರ್ಲಿ, ಕೊಲೆ ವಿಚಾರ ಆಗಿರ್ಬೋದು ಮತ್ತೆ ಇನ್ನೊಂದು ವಿಚಾರ ಆಗಿರ್ಬೋದು.
ಹೌದು.
ಇದೇ ದರ್ಶನ್ ವಿಚಾರದಲ್ಲಿ ಯಾವ ರೀತಿಯಾದಂತಹ ಒಂದು ಮುಕ್ತ ಅವಕಾಶವನ್ನ ಕೊಟ್ಟು ಆ ಆ ರೀತಿಯಾಗಿ ಒಂದು ಪ್ರಕರಣವನ್ನ ಭೇದಿಸಿದ್ರು, ಅದೇ ರೀತಿಯಾಗಿ ಎಲ್ಲಾ ವಿಚಾರದಲ್ಲೂ ಕೊಡ್ಬೇಕು.
ಹೌದು.
ಇಲ್ಲಿ ಯಾರನ್ನು ನಾವು ಇದ್ ಮಾಡ್ಬೇಕು ಅನ್ನೋ ರೀತಿಯಾಗಿ ಇವ್ರು ಮಾಡ್ಬಾರ್ದು.
ಖಂಡಿತ ಖಂಡಿತ.
ಪೊಲೀಸರ ಕೈ ಕಟ್ಟಿ ಹಾಕುವಂತ ಕೆಲಸವನ್ನ ಯಾವುದೇ ಇಲಾಖೆಯವರು ಮಾಡಬಾರ್ದು. ಅದನ್ನ ಸಮಂಜಸವಾಗಿ ಮತ್ತೆ ಮತ್ತಷ್ಟು ಕ್ರಮಗಳನ್ನ ಕೈಗೊಳ್ಬೇಕು. ಈ ಕೊಲೆಯ ವಿಚಾರಗಳಲ್ಲಿ ಅಂತ ಬಂದಾಗ ಶಿಕ್ಷೆ ಪ್ರಮಾಣದಲ್ಲೋ ಅಥವಾ ಸೆಕ್ಷನ್ಸ್ ಹಾಕುವಂತ ರೀತಿಯಲ್ಲೋ, ಚಾರ್ಜ್ ಶೀಟ್ ಸಲ್ಲಿಸುವಂತ ರೀತಿಯಲ್ಲೋ ಒಂದಿಷ್ಟು ಸ್ಟಫ್ ಆಗಿರುವಂತ ಒಂದು ಸೆಕ್ಷನ್ಸ್ ಗಳನ್ನ ಹಾಕಿ ಅವ್ರಿಗೆ ಶಿಕ್ಷೆ ಆಗುವಂತ ಕೆಲಸವನ್ನ ಮಾಡಿದ್ರೆ ನೆಕ್ಸ್ಟ್ ಈ ರೀತಿಯಾದಂತ ಪ್ರಕರಣಗಳನ್ನ ಮಾಡ್ಬೇಕಾದ್ರೆ ತುಂಬಾ ಹುಷಾರಾಗಿರ್ತಾರೆ.
ಹೌದು
ಒಂದಿಷ್ಟು ಸಂವಿಧಾನದಲ್ಲೂ ಸಾಕಷ್ಟು ತಿದ್ದುಪಡಿ ಆಗಿದೆ. ಈಗ I P C ಎಲ್ಲ ಹೋಗಿ ಬಿ ಎನ್ ಎಸ್ ಬಂದಿದೆ, ಒಂದಿಷ್ಟು ಶಿಕ್ಷೆ ಪ್ರಮಾಣವನ್ನು ಜಾಸ್ತಿ ಮಾಡಿದ್ದಾರೆ.
ಹ್ಮ್ ಹ್ಮ್
ಆದರೆ ಜನರಿಗೆ ಏನು ಸ್ಟೇಷನ್ಗೆ ಹೋದ ಕೂಡಲೇ ಒಂದು ಭಯ ಇರ್ಬೇಕು.
ಹ್ಮ್ ಹೌದು,
ಪೊಲೀಸರನ್ನ ಕ ನೋಡಿದ ತಕ್ಷಣನೇ ಒಂದು ಭಯ ಇರ್ಬೇಕು, ಯಾಕ್ ಬೇಕಪ್ಪ ಸುಮ್ಮನೆ ಮಾತಾಡ್ಸಿದ್ರು ಏನೋ ಸಮಸ್ಯೆ ಆಗ್ಬಿಡ್ತದ. ಆ ರೀತಿಯಾಗಿ ಆ ಈ ತರದ ಕೊಲೆ ಪ್ರಕರಣಗಳನ್ನ ಮಾಡೋದಕ್ಕೆ ಹಿಂಜರಿದ್ ಬಿಡ್ಬೇಕು.
ಹ್ಮ್
ಅಂತ ಒಂದು ಕ್ರಮಗಳನ್ನ ಪೊಲೀಸ್ ಇಲಾಖೆಯವರು ಸಹ ಕೈಗೊಂಡ್ರೆ ಈ ಈ ರೀತಿಯಾದಂತಹ ಒಂದು ಆ ಕೆಲಸಗಳು ಆಗಲ್ಲ. ಈ ತರ ದುರ್ಘಟನೆಗಳು ನಿಜವಾಗ್ಲೂ ನಡೆಯಲ್ಲ. ಆತಂಕಕಾರಿ ಬೆಳವಣಿಗೆ ಇದು. ಈ ರೀತಿಯಾದಂತ ಘಟನೆಗಳು ಸಮಾಜಕ್ಕೆ ತುಂಬಾ ಮಾರಕ ಅಂತಾನೆ ಹೇಳ್ಬೋದು. ಜೊತೆಗೆ ಪೊಲೀಸರು ಆ ಕಾನೂನು ಅರಿವು ನೆರವು ಕಾರ್ಯಕ್ರಮ ಅಂತ ಎಲ್ಲಾ ಕಡೆ ಮಾಡ್ತಾ ಇದ್ರು ಈ ಮೊದ್ಲು, ಈಗ ಅದನ್ನ ನಿಲ್ಸಿದ್ದಾರೆ.
ಹೌದು, ಹ್ಮ್
ಖಂಡಿತವಾಗ್ಲೂ ನೀವು ಮಾಡ್ಬೇಕಾಗಿರೋ ಕೆಲಸ ಅದು ಮೊದಲನೇದಾಗಿ.
ಹ್ಮ್
ಎಲ್ಲಾ ಕ್ಷೇತ್ರ ವ್ಯಾಪ್ತಿಗೂ ಹೋಗಿ ನಿಮ್ಮ ನಿಮ್ಮ ಸ್ಥಾನ ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲಾ ಹಳ್ಳಿಗಳ ಗ್ರಾಮೀಣ ಪ್ರದೇಶಗಳಿಗೆ ಆಗಿರ್ಲಿ ಅಥವಾ ಸಿಟಿ ಪ್ರದೇಶಗಳಲ್ಲೇ ಆಗಿರ್ಲಿ, ನೀವು ಮಾಡ್ತೀನಿ ಅಂದ್ರೆ ಯಾರ್ ಬೇಕಾದ್ರೂ ನಿಮ್ಗೆ ಸಹ ಅವಕಾಶವನ್ನ ಮಾಡ್ಕೊಡ್ತಾರೆ. ನೀವು ಅಲ್ಲಿ ಹೋಗ್ಬಿಟ್ಟು ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನ ಮಾಡಿ, ಅವಾಗ ಪೊಲೀಸರ ಮೇಲೂ ಒಂದಿಷ್ಟು ನಂಬಿಕೆ ಬರ್ತದೆ.
ಹ್ಮ್
ಆಮೇಲೆ ಆ ಈ ತರದ ಶಿಕ್ಷೆ ಆಗ್ಬಿಡುತ್ತೆ ಅಂತ ನೀವು ಎಚ್ಚರಿಕೆ ಕೊಟ್ರೆ ಅವರು ಇನ್ನೊಂದಿಷ್ಟು ಎಚ್ಚೆತ್ಕೊಂತಾರೆ, ಈ ರೀತಿಯಂತ ಪ್ರಕರಣಗಳಿಂದ ದೂರ ಉಳಿತಾರೆ.
ಹೌದು, ಖಂಡಿತ.
ಈ ರೀ ಆ ರೀತಿ ಇರೋದ್ರಿಂದ ಖಂಡಿತವಾಗ್ಲೂ ನೀವು ಕಾ ಪೊಲೀಸರು ಸಹ ಇದ್ರ ಮೇಲೆ ಸಾಕಷ್ಟು ಗಮನ ಇರ್ತದೆ. ನೀವು ಸಹ ಅವ್ರ ಕೆಲಸವನ್ನ ಅವ್ರು ಮಾಡ್ತಾ ಇದ್ದಾರೆ, ಬಟ್ ಇನ್ನಷ್ಟು ಕ್ರಮವನ್ನ ಕೈಗೊಳ್ಬೇಕು. ಈ ರೀತಿಯಾದಂತ ಕ್ರೈಮ್ ರೇಟ್ ಅನ್ನ ಮತ್ತಷ್ಟು ತಗ್ಗಿಸ್ಬೇಕು. ಇದೇ ನಮ್ಮ ವಿಚಾರ ಇರುವಂತದ್ದು ರಚನಾ.
ಓಕೆ, ಧನ್ಯವಾದ ನರಸಿಂಹಮೂರ್ತಿ ತಮ್ಮೆಲ್ಲ ಮಾಹಿತಿಗಾಗಿ. ಏನು ಮಗಳಿಂದಲೇ ತಾಯಿಯ ಕೊಲೆ ಆಗಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ವಿಚಾರಗಳನ್ನು ಕೂಡ ನಾವು ಆ ಕೇಳಿಸ್ಕೊಂಡು ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಈ ರೀತಿಯಾಗಿ ತೊಂದರೆಗಳು ಕೂಡ ಅಂದ್ರೆ ಘಟನೆಗಳು ಕೂಡ ನಡೀತಾ ಇರುವಂಥದ್ದು. ಸೊ ಆದ್ದರಿಂದ ಆ ಎಲ್ಲಾ ರೀತಿಯ ಕ್ರಮಗಳನ್ನ ಮುಂಜ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಬೇಕಾಗತ್ತೆ. ಯಾಕೆ ಅಂತ ಅಂದ್ರೆ ಈ ರೀತಿಯ ದುರ್ಘಟನೆಗಳನ್ನ ತಡೆಗಟ್ಟಲಿಕ್ಕೆ.
ಬೊಮ್ಮನಹಳ್ಳಿ ಪೊಲೀಸ್ ಠಾಣೆದಲ್ಲಿ ನಾವು ಇವತ್ತು ಒಂದು ಕೊಲೆ ಪ್ರಕರಣವನ್ನು, ಮಹಿಳೆ ಕೊಲೆ ಪ್ರಕರಣವನ್ನು ದಾಖಲಿಸ್ಕೊಂಡಿದ್ದೀವಿ. ಲೇಡಿ, ಡಿಸೀಸ್ಡ್ ಲೇಡಿ ಹೆಸರು ಜಯಲಕ್ಷ್ಮಿ, ಫಾರ್ಟಿ ಸಿಕ್ಸ್ ಇಯರ್ಸ್. ಇದೇ ಕೇಸ್ ಸಂಬಂಧ ಇಬ್ಬರಿಗೆ ಡಿಟೈನ್ ಮಾಡಿದ್ದೀವಿ, ಒಂದು ಲೇಡೀಸ್ ಮತ್ತೆ ಒಂದು ಜೆಂಟ್ಸ್ ನ. ಮತ್ತೆ ತನಿಖೆ ಮುಂದುವರಿಸ್ತಾ ಇದ್ದೀವಿ. ಕಾಸ್ ಆಫ್ ಡೆತ್ ಏನು, what was the motive ಅನ್ಕೊಂಡು ಫೈಂಡ್ ಔಟ್ ಮಾಡೋದಕ್ಕೆ.
ಮೇಡಮ್, ಪ್ರಾರಂಭಿಕವಾಗಿ ಏನು ಕಂಪ್ಲೇಂಟ್ ಬಂದಿತ್ತು, ಈಗ ಏನು ಗೊತ್ತಾಗಿದೆ?
ಫಸ್ಟ್ you D R register ಆಗಿತ್ತು. ಆ, ಅಲ್ಲಿ ಶಂಕೆ ಇತ್ತು, ಓ, ಬೇರೆ ತರ ಏನೋ ಆಗಿದೆ, ನಡೆದಿದೆ ಅನ್ಕೊಂಡು. ಆಮೇಲೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇಂದ ಇವತ್ತು ಗೊತ್ತಾಯ್ತು ಕಿ it was a murder case ಅನ್ಕೊಂಡು. ಅದಕ್ಕೆ
U D R ಮಾಡ್ಬೇಕಾದ್ರೆ ಅವ್ರ ಅಂದ್ರೆ ಡಿಸೀಸ್ಡ್ ಅವ್ರ ಮಗಳೇ ಏನೋ ಬಂದು ಕಂಪ್ಲೇಂಟ್ ಕೊಟ್ಟಿದ್ರು, ಏನಂತ?
ಈ ತರ ನನ್ನ ತಾಯಿಗೆ ಹುಷಾರಿರ್ಲಿಲ್ಲ, ಅವರು ಎದ್ದೇಳಿಲ್ಲ ಅಂತ ಇನಿಷಿಯಲಿ ಹೇಳಿದ್ದಾರೆ ಅವರು.
ಯಾವ ಒಂದು ವಿಚಾರಕ್ಕೆ ಗಲಾಟೆ ಆಗಿತ್ತು?
ಅದು ತನಿಖೆಯಿಂದ ಗೊತ್ತಾಗಬೇಕು, ತನಿಖೆ ಮಾಡ್ತಾ ಇದ್ದೀವಿ.
ಅದು ಏನ್ ಮಾಡ್ಕೊಂಡಿದ್ರು ಏನ್ ಪ್ರೊಫೈಲ್ ಎಲ್ಲ?
ಆ, ಈಗ ತನಿಖೆಯಿಂದ ಗೊತ್ತಾಗುತ್ತೆ. ಡಿಸೀಸ್ಡ್ ಹೋಮ್ ಮೇಕರ್, ಮನೇಲಿ ಇರ್ತಾ ಇದ್ರು ತಾಯಿ. ಅವ್ರಿಬ್ಬರಿಗೆ ಹೆಣ್ಮಕ್ಳಿದ್ದಾರೆ, ಹೌಸ್ ಮೇಕರ್.